ಅಲ್ಲ, ನಾಳೆ ಬರ್ತಕ್ಕಂಥ ಅದು ಯಾವುದೇ ಕಾರಣಕ್ಕೆ ನಮ್ಮ ಆಯೋಗದ ವರದಿಯನ್ನು ಜಾರಿ ತಂದಿದ್ದಾರೆ ಬಿಡೋದು ಬೇರೆ ಪ್ರಶ್ನೆ. ಈಗ ಹೊಸ ಇದು ಮತ್ತೆ ಮರು ಜನಗಣತಿ ಮಾಡ್ತಾ ಇದ್ದಾರೆ ಅಥವಾ ಮರು ಸಮೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಎಲ್ಲರೂ ಸಹಕಾರ ನೀಡಬೇಕಾದ ಇಂಥ ಒಂದು ಸಮೀಕ್ಷೆ ಅತ್ಯವಶ್ಯಕ. ಸರ್ಕಾರ ಹೇಳಿರೋದು 10 ವರ್ಷ ಹಳೇದಾಯ್ತು, ಅದಕ್ಕೋಸ್ಕರ ನಾವೀಗ ಮತ್ತೆ ಮರು ಎಣಿಕೆ ಮಾಡ್ತಾ ಇದ್ವಿ, ಮರು ಸಮೀಕ್ಷೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೂಡ ಒಂದು ಎರಡು ಹೇಳುತ್ತದು. ಏನು ಈ ಇತ್ತೀಚಿನ ಒಂದು ಅಂಕಿಅಂಶಗಳನ್ನೇ ಪಡ್ಕೊಂಡು ಇದು ಕಾರ್ಯಕ್ರಮ ರೂಪಿಸ್ಬೇಕು ಅಂತೇಳಿ. ಆದ್ರಿಂದ ಈಗ ನಾವು ಈಗ ಹೊಸದಾಗಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಏನು ಆದ್ರಿಂದ ಈ ಸಮೀಕ್ಷೆನಲ್ಲಿ ಕೂಡ ಪ್ರತಿಯೊಬ್ಬರು ಭಾಗವಹಿಸ್ಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು.
ಮಾಡ್ತಾ ಇದೆ ಸರ್ಕಾರ.
ಅಲ್ಲ, ನನ್ನ ಪ್ರಕಾರ ನನಗೆ ಬಂದಿರತಕ್ಕಂಥ ಮಾಹಿತಿ ಇದು 158 ಕೋಟಿ ಖರ್ಚಾಗಿತ್ತು ಅಂತ. ಈಗ ಅವರು 425 26 ಕೋಟಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಖಚಿತವಾಗಿ ಗೊತ್ತಿಲ್ಲ. ಬಟ್ ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ. ನಾವು ಮಾಡಿದಾಗ ಎಸ್ಟಿಮೇಟೆಡ್ ಪಾಪ್ಯುಲೇಷನ್ ಎಷ್ಟಿತ್ತು ಅಂದ್ರೆ 6 ಕೋಟಿ 10 ಲಕ್ಷ ಇತ್ತು. ನಾವು 5 ಕೋಟಿ 98 ಲಕ್ಷ ನಮ್ಮಲ್ಲಿ ಬಂತು ಸರ್ವೆನಲ್ಲಿ. ಈಗ ಅವರು 7 ಕೋಟಿ ಮೇಲಿದೆ ಪಾಪ್ಯುಲೇಷನ್ನು, ಜನಸಂಖ್ಯೆ ರಾಜ್ಯದ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಂದಾಜು ಮಾಡಿಕೊಂಡು ಆಮೇಲೆ ಈಗ ಬರ್ತಕ್ಕಂಥ ಇದು ಗಣತಿದಾರರು ಜಾಸ್ತಿ ಆಗಿರ್ತಾರೆ, ಸೂಪರ್ವೈಸರ್ಸು ಜಾಸ್ತಿ ಆಗಿರ್ತಾರೆ, ಅದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಸಿಬ್ಬಂದಿ ಕೂಡ ಜಾಸ್ತಿ ಆಗಿರುತ್ತೆ. ಅವ್ರು ಜಾಸ್ತಿ ಆಗೋದು ಅಷ್ಟೇ ಅಂತಲ್ಲ, ಕಾಲಕ್ಕೆ ತಕ್ಕಂತೆ ಅವ್ರಿಗೆ ಕೊಡ್ತಕ್ಕಂಥ ಹಣನೂ ಜಾಸ್ತಿ ಆಗಿರುತ್ತೆ. ಅದು ಲೆಕ್ಕಾಚಾರ ಹಾಕಿ ಮಾಡಿರ್ಬೇಕು ಅದನ್ನ. ನೋಡಿ, ಅದನ್ನ ಈಗಲೇ ಹೇಳಲಿಕ್ಕಾಗಲ್ಲ ನನ್ನ ಕೈಯಲ್ಲಿ. ಬಟ್ ಒಂದು ಮಾತ್ರ ಹೇಳ್ಬೋದು, ನಾವು ಮನೆ ಮನೆಗೆ ಹೋಗಿ ಕೈಯಲ್ಲಿ ಬರ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ನಮ್ಮಲ್ಲಿ ಸುಮಾರು ಇದೇನು ನಮ್ಮಲ್ಲಿ 55 ಪ್ರಶ್ನೆಗಳಿದ್ವು, ಈಗ ಅವರು 60 ಪ್ರಶ್ನೆಗಳಿದ್ದಾವೆ. ಆದ್ರೂ ಕೂಡ ಅವ್ರೇನಾಗುತ್ತೆ ಅಂತ ಹೇಳಿದ್ರೆ, ಈಗ ಮೊಬೈಲ್ ಆ್ಯಪ್ನಲ್ಲಿ, ಮೊಬೈಲಲ್ಲಿ ಆ್ಯಪ್ ಅನ್ನು ಬಳಸಿ ಮಾಡ್ತಾರೆ. ಅದ್ರ ಪ್ರಕಾರ ಏನ್ ಹೇಳ್ತಕ್ಕಂಥದ್ದು ಅವ್ರು ಅಂತ ಹೇಳಿದ್ರೆ, ನೀವು ಮಾಡಿದಾಗ ಪ್ರತಿಯೊಂದು ಪ್ರಶ್ನೆ ಕೇಳೋದು, ಪ್ರತಿಯೊಂದು ಪ್ರಶ್ನೆ ಕಾಲಂನಲ್ಲಿ ಬರ್ಕೊಳ್ತಕ್ಕಂಥದ್ದು, ಅದು ಟೈಮ್ ಜಾಸ್ತಿ ತಗೊಳ್ತಾ ಇತ್ತು. ಇದು ಬೇಗ ಆಗುತ್ತೆ, ಟೈಮ್ ಸೇವಿಂಗ್ ಪ್ರೊಸೆಸ್ ಇದು ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಅದು ಕಾದ್ ನೋಡ್ಬೇಕದು. ಒಂದು ಕುಟುಂಬದ ಮಾಹಿತಿಯನ್ನು ಪ್ರತಿಯೊಬ್ಬರು ಪ್ರತ್ಯೇಕವಾಗೂ ಕೊಡ್ಬೋದು, ಒಬ್ಬರೇ ಕೊಡ್ಬೋದು, ಗೊತ್ತಾಯ್ತಾ? ಆದ್ರೆ ಒಂದು ಕುಟುಂಬದಲ್ಲಿ ಪ್ರತ್ಯೇಕವಾದ ಮಾಹಿತಿಗಳಿದ್ರೆ ಏನೋ ಅವ್ರು ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಕೊಡ್ಬೇಕಾಗುತ್ತೆ ಒಂದು. ಆಮೇಲೆ ಇವಾಗ ನಾನು ಬೆಂಗಳೂರಲ್ಲಿದ್ದೇನೆ, ನಮ್ಮ ತಂದೆ ತಾಯಿಗಳು ನಮ್ಮೂರಲ್ಲಿದ್ದಾರೆ, ಅವರು ಮಾಹಿತಿ ಕೊಡ್ಬೇಕಾ ನಂದು ಸೇರಿಸ್ಕೊಟ್ಟಿದ್ರೆ ಏನೋ ನನ್ನ ಮಗ 5 ಜನ ನಿಮ್ಮ ಮಕ್ಕಳು, ಕೊನೆ ಮಗ ಕಾಂತರಾಜು ಅಂತೇಳಿ ಅವ್ರು ನನ್ನ ಮಾಹಿತಿನ ಅವ್ರು ಕೊಟ್ಟಿದ್ರೆ ನಾನು ಇಲ್ಲಿ ಬೆಂಗಳೂರಲ್ಲಿ ಕೊಡ್ಬೇಕಾಗಿಲ್ಲ.
ನಾನು ಸ್ವಾಗತ ಮಾಡ್ತೀನಿ, ಮಾಡ್ಬೇಕು, ಇದ್ರ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ನಾವು ಮಾಡಿರ್ತಕ್ಕಂಥ ಆಯೋಗದ ವರದಿ ಕೂಡ ಜಾರಿಗೆ ಬಂದಿಲ್ಲ. ಒಟ್ಟಿನಲ್ಲಿ ಯಾವ್ದು ಮುಖ್ಯ ಅಂತ ಹೇಳಿದ್ರೆ ಯಾರು ವರದಿಯನ್ನು ಜಾರಿ ಮಾಡಿದ್ರು ಅಂತಕ್ಕಂಥದ್ಕಿಂತ ಬಹಳ ಮುಖ್ಯ ವರದಿ, ಇಂಥ ಒಂದು ವರದಿ ಮಾಡಿದ್ರು, ಜಾರಿ ಆಯ್ತು, ಅದರಿಂದ ಜನಗಳಿಗೆ ಅನುಕೂಲ ಆಯ್ತು, ಕಾರ್ಯಕ್ರಮಗಳು ಸಿಕ್ಕು ಅಂತಕ್ಕಂಥದ್ದು ಬಹಳ ಮುಖ್ಯ.